ಸರ್ ನಮಸ್ಕಾರ, ನಾನು ನಂಜುಂಡಸ್ವಾಮಿ ಅಂತ ಸರ್.
ಹೇಳಿ ನನ್ಸು.
ಇತ್ತೀಚೆಗೆ 18 ವರ್ಷದಿಂದ 35 ವರ್ಷ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಬರ್ತಿದೆ ಸರ್. ಮೊನ್ನೆ ತಾನೇ ಒಂದು 4 ದಿವಸ ಹಿಂದೆ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ಸು ವೈಭವ ಅಂತನೋರು ಅವರು ತೀರೋದ್ರು ಸರ್. ಅವ್ರಿಗೆ ಆಹಾರ ಮಿಸ್ಟೇಕ್ ಇದೆಯೋ ಮತ್ತು ಅವರ ಏನಾದ್ರು ಆಕ್ಟಿವಿಟೀಸ್ ಮಿಸ್ಟೇಕ್ ಇದೆಯೋ, ಏನು ಪ್ರಾಬ್ಲಮ್ ಸರ್? ಅವರು ಬರೀ ಹೆಣ್ಣು ಮಕ್ಕಳು ಜಾಸ್ತಿ ಸಾಯ್ತಾರೆ ಇತ್ತೀಚೆಗೆ ಸರ್.
ಎಸ್ ಸರ್, ಹೆಣ್ಣು ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ನ ಪಾಸಿಬಿಲಿಟಿನೇ ಕಡಿಮೆ ಅಂತ ಒಂದು ವಾದ ಇತ್ತು. ಗಂಡು ಮಕ್ಕಳು 45ರ ವಯಸ್ಸಿನ ನಂತರ ಸ್ವಲ್ಪ ಹುಷಾರಾಗಿರ್ಬೇಕು ಅಂದರೆ ಹೆಣ್ಮಕ್ಳು 55ನೇ ವಯಸ್ಸಿನ ನಂತರ ಹುಷಾರಾಗಿದ್ರು ಸಾಕು ಅಂತ. ಬಟ್ ಈಗ 19 ವರ್ಷ 22 ವರ್ಷದ ಏರೋನಾಟಿಕಲ್ ಇಂಜಿನಿಯರ್ ಸ್ಟೂಡೆಂಟ್ ಅಂತೆ.
ಅಂದರೆ ಅಲ್ಲ, ಹಿಂದೆ ಏನಾಗಿತ್ತು ಅಂದರೆ ಮೇ ಬಿ 30-40 ವರ್ಷದಿಂದ ಸಾಮಾನ್ಯವಾಗಿ ಮೆನೋಪಾಸ್ ಆದಮೇಲೆ ಹೆಂಗಸರಿಗೆ ಈ ಹೃದಯ ಸಂಬಂಧಿ ಅಥವಾ ಹೃದಯಾಘಾತಕ್ಕೆ ಸಂಬಂಧಪಟ್ಟ ಕಾಯಿಲೆ ಬರ್ತಾಯಿತ್ತು.
ಹಾಂ, ಹಾರ್ಟ್ ಪ್ರಾಬ್ಲಮ್.
ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ನಮ್ಮ ಸ್ಟಡೀಸಲ್ಲೇ ನಾವು heart attack in the young ಅಂತ ಮಾಡಿದ್ದೀವಲ್ಲ, ಅದರಲ್ಲಿ ಅಂದರೆ ಬಿಲೋ 45 ಇಯರ್ಸು ಹಾರ್ಟ್ ಅಟ್ಯಾಕ್ ಆದಂಥ ಗ್ರೂಪಲ್ಲಿ 8% were ladies, 8%.
ಹ್ಞೂ ಓ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅಂದರೆ ಇವೆಲ್ಲ ಏನಾಗುತ್ತೆ ಅಂದರೆ ಅದು ಮಾಹಿತಿ ಬೇಕಾಗುತ್ತೆ. ಅದು ಏನು ಏನಾದರೂ ಅಕಸ್ಮಾತು ಆಸ್ಪತ್ರೆಗೆ ಸೇರಿ ಅಥವಾ ಇವೆಲ್ಲ ECG ಟೆಸ್ಟ್ಗಳು, ರಕ್ತ ಪರೀಕ್ಷೆ ಟೆಸ್ಟ್ಗಳೆಲ್ಲ ಮಾಡಿದರೆ ಒಂದು ಹೇಳ್ಬೋದು.
Correct.
Otherwise we don't know ಏನು
But ಜನರಲಾಗಿ ಹಾರ್ಟ್ ಅಟ್ಯಾಕ್ನ ಸಂಖ್ಯೆಗಳು ಜಾಸ್ತಿ ಆದಂಗೆ ಹೆಣ್ಮಕ್ಳಲ್ಲೂ ಅದು ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗುತ್ತೆ. ಬಟ್ ಈಗಲೂ ಕೂಡ ಗಂಡಸರಲ್ಲೇ ಜಾಸ್ತಿ.
ಹಾಂ, ಜಾಸ್ತಿ. ಹ್ಞೂ
ಬಟ್ ಹೆಣ್ಮಕ್ಳನ್ನೇ ಹೆಣ್ಮಕ್ಳಿಗೆ ಕಂಪೇರ್ ಮಾಡಿದರೆ ಬಿಟ್ವೀನ್ ಲಾಸ್ಟ್ 30 ಇಯರ್ಸಲ್ಲಿ ಈಗ ಸ್ವಲ್ಪ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಕಾರಣ ಏನು ಅಂದರೆ ಈಗ ಹೆಂಗಸರುಗಳು ಕೂಡ ಗಂಡಸರ ಥರ ಕೆಲಸ ಮಾಡ್ತಿದ್ದಾರೆ. ಅವರು ತುಂಬ ಅವ್ರಿಗೆ ಒಂಥರ ಈಗ ಮಕ್ಕಳ ವಿದ್ಯಾಭ್ಯಾಸ ಅಂತೂ ಇತ್ತೀಚೆಗೆ ತಾಯಂದಿರ ಪರೀಕ್ಷೆ ಆಗಿದೆ.
ಕರೆಕ್ಟ್.
ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಅದಾಯಿತು, ಏನಿಲ್ಲ, ಇನ್ನೂ ಜಾಸ್ತಿನೇ ಇದೆ.
ಸ್ಟ್ರೆಸ್ ಲೆವೆಲ್ನಲ್ಲಿ ಗಂಡಸರಿಗೂ ಹೆಂಗಸರಿಗೂ ಏನೂ ವ್ಯತ್ಯಾಸ ಇಲ್ಲ, ಈಗ ಜಾಸ್ತಿ ಇದೆ. ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಅಡಿಷನಲ್ ಸ್ಟ್ರೆಸ್ಸು, ಅವು work place stress, family stress, children ಇದು has to lot of other issues are there.
ಮನೆ ಸ್ಟ್ರೆಸ್ಸು, ಹೌದು, correct Correct,
I mean ಬೇರೆ ಬೇರೆ ಡಿಸ್ಟರ್ಬೆನ್ಸ್ ಇರುತ್ತೆ ಅವ್ರಿಗೆ.
ಹೌದು.
ನಂತರ ಇತ್ತೀಚೆಗೆ ಅವರಲ್ಲೂ ಕೂಡ ಫಿಸಿಕಲ್ ಇನ್ಯಾಕ್ಟಿವಿಟಿ ಇದೆ, ಡಯಾಬಿಟೀಸು, ಹೈ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿದೆ. ಆಮೇಲೆ ಈ ಮೆನೋಪಾಸು ಕೂಡ ಕೆಲವರಿಗೆ ಬೇಗನೆ ಆಗ್ತಾಯಿದೆ.